ಬರುತ್ತೆ ಬರುತ್ತೆ.
ಜೈ RCB. Sir, RCB defeat ಆಗಿ ತುಂಬ ಬೇಜಾರಾಯಿತು ಸರ್. ಈಗ ನಮ್ಮ ಹೆಸರು ನಂದ ಅಂತ. ಈಗ ನಾವು ಮ್ಯಾಚಿಗೆ ಬಂದಿದ್ದೀವಿ, RCB loose ಆಗಿ ನಮಗೆ ತುಂಬ ಬೇಸರ ಆಯಿತು ಸರ್. ಅನ್ಕಂಟ್ರೋಲೇಬಲ್ ಬೇಜಾರಾಗಿ ತುಂಬ ಫೀಲ್ ಮಾಡಿಬಿಟ್ಟಿದ್ದೀವಿ ನಾವು. ಏನು ಮಾಡಬೇಕಿದ್ಕೆ? RCB ಅವರಿಗೆ ಚೆಂದ ಮಾಡಿ ಆಡಬೇಕು. ಬಟ್ಲರ್ ಅವರು ಅಪ್ಪ ಗುಜರಾತ್ ಜಾಯಿಂಟ್ ಚೆನ್ನಾಗಿ ಆಡಿದರು.
ಮೊಹಮ್ಮದ್ ಸಿರಾಜ್ ಅವ್ರ ಬಾಲಿಂಗು RCB rate ಬಿತ್ತ?
ಹೌದು, ಮೊಹಮ್ಮದ್ ಸಿರಾಜ್ ಭಾರಿ ಚೆನ್ನಾಗಿ ಮಾಡಿದರು ಬೌಲಿಂಗ್. ಬಟ್ಲರ್ ಬ್ಯಾಟಿಂಗ್ ಇನ್ನೂ ಚೆನ್ನಾಗಿ ಮಾಡಿದರು. ನಮ್ಮ ವಿರಾಟ್ ಕೊಹ್ಲಿ ಸ್ವಲ್ಪ ಇವತ್ತು ಫೇಲ್ ಆದರು. ನೆಕ್ಸ್ಟ್ ಟೈಮ್ ವಿರಾಟ್ ಕೊಹ್ಲಿ ಆಡಬೇಕಂತ ನಾನು ಪ್ರೇ ಮಾಡ್ತೀನಿ. Next 10th match RCB 100% win. ನಾವು ಇನ್ನೂ ಮ್ಯಾಚಿಗೆ ಬರ್ತೀವಿ, 10th ಮ್ಯಾಚಿಗೆ ಬರ್ತೀವಿ, ಎಂಜಾಯ್ ಮಾಡ್ತೀವಿ. All the best.
Match ನೋಡ್ದು ಏನು ಮಾಡಿರಿ? ಮ್ಯಾಚು ಫಸ್ಟ್ನೇ ಮ್ಯಾಚು ಗೆಲ್ಲಬೇಕಾಯ್ತು, ಖುಷಿಯಿಂದ ಬಂದು, ಆದರೂ ಮ್ಯಾಚು ಸೋಲ್ತು. ಪರವಾಗಿಲ್ಲ, ಮುಂದೆ ಇನ್ನೂ ಮ್ಯಾಚ್ಗಳಿವೆ, ಗೆದ್ದೇ ಗೆಲ್ತೀವಿ ನಾವು. ಇನ್ನು ಅದೇ ಐತಿ. ಈ ಸತಿ RCB ನಮ್ಮದೇ ಕಪ್ಪು, ನಮ್ಮದೇ.
ಏನ್ ಇಷ್ಟ ಆಯ್ತು?
RCB.
ಏನ್ ಇಷ್ಟ ಆಯ್ತು ಸರ್ ಇವತ್ತು ಮೊಹಮ್ಮದ್ ಸಿರಾಜ್ ಅವ್ರ ಬಾಲಿಂಗು RCBಗೆ ಏನಾದ್ರು ರೇಟ್ ಬಿತ್ತಾ?
RCBಗೆ ಮಾಡ್ತಾಯಿದ್ರು ಅವರು, ಬಟ್ ಈಗ ಅಲ್ಲಿ ಹೋಗಿ ನಮ್ಮ ರೈವಲ್ರಿನಲ್ಲಿ ಇದು ಮಾಡಿದ್ದಾರೆ, ತುಂಬ ಚೆನ್ನಾಗಿ ಬೌಲಿಂಗ್ ಮಾಡಿದ್ದಾರೆ. Thank you.
Match ಏನು, win or lose, RCB is for life ಅಲ್ವಾ?
ಮೊಹಮ್ಮದ್ ಸಿರಾಜ್ ಅವ್ರ ಬಾಲಿಂಗು RCB ಏನಾದ್ರು ಏಟ್ ಬಿತ್ತಾ?
ತುಂಬಾನೇ ಬಿತ್ತು. ಅವ್ರು ಒಳ್ಳೆ ಬೌಲರು, ನಮ್ಮ ಟೀಮಿಂದಾನೇ ಹೋಗಿದ್ದು, ನಾವೇ ಅವ್ರಿಗೆ ಟ್ರೈನಿಂಗ್ ಮಾಡಿದ್ದು. ಹೇಳಿ.
Win, lose or tie, RCB till I die.
Thank you.
Yeah, we lost, but we will come back soon.
ಇವತ್ತು ಮೊಹಮ್ಮದ್ ಸಿರಾಜ್ ಅವ್ರ bowling.
Yeah, Mohammad Siraj, yeah, he is doing very well. Like when he was in RCB, he did this very rare, but now when he came opposite to us, he did very well. But there are some positives still. We lost early wickets, but we'll still manage to score 170, 180. So that's a good sign. We'll come back.
Match ನೋಡಿದ್ವಿ, very disappointing. We thought RCB will give a fight at least. Very disappointing.
Bowling Rate ಬಿತ್ತಾ?
Excellent. Yes, definitely. ತುಂಬ ಟೈಟಾಗಿ ಬೌಲ್ ಮಾಡಿದ್ರು and it made a big difference in the match.
Bro, batting ಒಂಚೂರು ಕಡಿಮೆ ಇತ್ತು, ಬ್ಯಾಟಿಂಗ್ ಒಂಚೂರು ಪಿಕಪ್ ಮಾಡಬೇಕು ಅಂತ ಅನಿಸ್ತು ಬ್ರೋ.
ಮೊಹಮ್ಮದ್ ಸಿರಾಜ್ ಅವ್ರ ಬಾಲಿಂಗು RCB rate ಬಿತ್ತಾ?
ಬಿತ್ತು ಬ್ರೋ, 100% ಬಿದ್ದಿದೆ.
ಹಾ, ಏನ್ ಇಷ್ಟ ಆಯ್ತು?
ಚೆನ್ನಾಗಿತ್ತು.
ಇವತ್ತು ಮೊಹಮ್ಮದ್ ಸಿರಾಜ್ ಅವರು ಬಾಲಿಂಗ್ ಹಾಕಿದಾರಲ್ಲ, RCBಗೆ ಏನಾದ್ರು ರೇಟ್ ಬಿತ್ತಾ?
ಹಾ.
ಮೊಹಮ್ಮದ್ ಸಿರಾಜ್ ಅವರು ಬಾಲಿಂಗ್ ಹಾಕಿದಾರಲ್ಲ, RCBಗೆ ಏನಾದ್ರು ರೇಟ್ ಬಿತ್ತಾ? ಮ್ಯಾಚ್ ನೋಡಿದ್ರಾ? ಅದ್ರಲ್ಲಿ ಸ್ಟಾರ್ಟಿಂಗ್ ಅಲ್ಲಿ ಮೊಹಮ್ಮದ್ ಸಿರಾಜ್ ಅವರು ಬಾಲಿಂಗ್ ಹಾಕಿದ್ರಲ್ಲ RCB ಅವರಿಗೆ, ವಿಕೆಟ್ ಬಿತ್ತಲ್ಲ, ಅವಾಗ ಏನ್ ಅನ್ಸ್ತು?
ಬೇಜಾರಾಯ್ತು.